Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಮ್ಮನೆ ಇವತ್ತು sunday vlog ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮತ್ತು ಸ್ಪೆಷಲ್ ಏನು ಮಾಡ್ತಾ ಇದ್ದೀವಿ ಅಂತಲೂ ನೋಡಿ.
ಫ್ರೆಂಡ್ಸ್, ನಾವು ಇವತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ. ಬೇಕಾಗಿರುವ ಐಟಮ್: ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ, ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಅರಿಶಿಣ ಮತ್ತು ಈರುಳ್ಳಿ, ಒಂದು ಕಪ್ ತೆಂಗಿನಕಾಯಿ ತುರಿ. ಫ್ರೆಂಡ್ಸ್, ಇವಾಗ ಗ್ಯಾಸ್ನ ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪ್ಯಾನ್ನ ಇಡಬೇಕು. ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಹಾಕಾದ್ಮೇಲೆ ನಾವು ಮಸಾಲೆಗೆ ಜೋಡಿಸಿರುವಂತಹ ಐಟಮ್ನೆಲ್ಲ ಅದರೊಳಗಡೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮಸಾಲೆನೆಲ್ಲ ಮಿಕ್ಸಿ ಮಾಡ್ಕೊಂಡು ಒಂದು ಸೈಡ್ಗೆ ಇಟ್ಕೋಬೇಕು. ಫ್ರೆಂಡ್ಸ್, ಇವಾಗ ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಚಿಕನ್ನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ನ ಹಾಕಾಗಿದೆ. ಒಗ್ಗರಣೆ ಒಳಗೆ ನೀಟಾಗಿ ಅದು ಮಿಕ್ಸ್ ಆಗೋ ರೀತಿ ಚಿಕನ್ ಎಲ್ಲ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ನಾನು ಐದು ನಿಮಿಷ ಮುಚ್ಚಳನ ಮುಚ್ಚಿ ಇಟ್ಟಿದ್ದೆ. ಈಗ ಒಗ್ಗರಣೆ ಒಳಗೆ ನೀಟಾಗಿ ಎಲ್ಲ ಫ್ರೈ ಆಗಿದೆ. ಈಗ ನಾವು ರುಬ್ಬಿರ್ತಕ್ಕಂಥ ಮಸಾಲೆನ ಅದರೊಳಗಡೆ ಹಾಕ್ಕೋಬೇಕು. ಫ್ರೆಂಡ್ಸ್ ನೋಡಿ, ನಾನು ರುಬ್ಬಿರೋ ಮಸಾಲೆನೆಲ್ಲ ನೀಟಾಗಿ ಜಾರಿಂದೆಲ್ಲ ಹಾಕಿ ಚಿಕನಿಗೆಲ್ಲ ನೀಟಾಗಿ ಮಸಾಲೆ ಹಿಡಿಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಐದು ನಿಮಿಷ ಮತ್ತೆ ಮಸಾಲೆ ಒಳಗೆ ಕುದಿಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ಒಳಗೆ ಕುದೀತಾ ಇದೆ. ಆವಾಗಲೇ ನಾನು ಅದಕ್ಕೆ ನಮಗೆ ಖಾರ ಎಷ್ಟು ಬೇಕು ಅಂತ ಖಾರದ ಪುಡಿನ ಅದಕ್ಕೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೀಟಾಗಿ ಖಾರದ ಪುಡಿ ಎಲ್ಲ ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ, ನಿಮಗೆ ಟೇಸ್ಟ್ ಎಲ್ಲಾದರೂ ಸಪ್ಪೆ ಆಗಿದ್ದರೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಾದ್ಮೇಲೆ ಫ್ರೆಂಡ್ಸ್ ಒಂದು ಐದು ನಿಮಿಷ ನೀಟಾಗಿ ಕುದ್ದಾದಮೇಲೆ ಮುಚ್ಚಳನ ಮುಚ್ಚಿ ಒಂದು ವಿಷಲ್ ಹೊಡ್ಸ್ಕೋಬೇಕು. ಒಂದು ವಿಷಲ್ ಬಂದ ತಕ್ಷಣವೇ
ಫ್ರೆಂಡ್ಸ್, ಇವಾಗ ಒಂದು ವಿಷಲ್ ಬಂದಿದೆ.
ನಾವು ಅದನ್ನು ಪಾತ್ರೆಗೆ ಹಾಕಿ ನಾವು ರುಬ್ಬಿ ಕಾಯಿ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ರುಬ್ಬಿ ಹಾಕಿ ನೀಟಾಗಿ ಕುದಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕುದ್ದಾದಮೇಲೆ ಸಾಂಬಾರು ಯಾವ ರೀತಿ ರೆಡಿಯಾಗಿದೆ ಅಂತ. ಫ್ರೆಂಡ್ಸ್, ಅರ್ಧ ಗಂಟೆಯಲ್ಲಿ ನೀವು ಚಿಕನ್ ಸಾಂಬಾರ ಸೂಪರಾಗಿ ರೆಡಿ ಮಾಡ್ಬೋದು. ತುಂಬ ಸಖತ್ತಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಊಟಕ್ಕೆ ಮುದ್ದೆ, ಅನ್ನ ಮತ್ತು ಚಿಕನ್ ಸಾಂಬಾರು ರೆಡಿ ಮಾಡಿದ್ದೀವಿ. ಬನ್ನಿ ಊಟ ಮಾಡೋಣ.
ಫ್ರೆಂಡ್ಸ್ ನೋಡಿ, ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ನಮ್ಮ ಮನೆಗೆ ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮಮ್ಮ ಬಂದಿದ್ದರು. ನಾನು ಅವ್ರು ಬರೋವಷ್ಟೊತ್ತಿಗೆ ಎಲ್ಲ ಅಡುಗೆ ರೆಡಿ ಮಾಡಿದ್ದೆ. ಅವರಿಗೆ ರಾಗಿ ಮುದ್ದೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವ್ರು ಬಂದಮೇಲೆ ಬಿಸಿ ರಾಗಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡಿದ್ದೆ. ಅವ್ರು ಬಂದಮೇಲೆ ರಾಗಿ ಮುದ್ದೆನ ಮಾಡಿದೆ. ಫ್ರೆಂಡ್ಸ್, ಇವಾಗ ಎಲ್ಲರೂ ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು ಎಷ್ಟು ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್.
ನೋಡಿ, ಎಲ್ಲರೂ ನನ್ನ ಮಗ, ನನ್ನ ಮಗಳು, ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮಮ್ಮ ಎಲ್ಲರೂ ನಾವು ಊಟ ಮಾಡ್ತಿದ್ದೀವಿ. ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ನಾವು ಬೇಗ ಊಟ ಮಾಡ್ಕೊಂಡ್ವಿ. ಅವರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ನಾವು ಬೇಗ ಊಟ ಮಾಡಿದ್ವಿ. ಆಲ್ರೆಡಿ ನೈನ್ ತರ್ಟಿ ಆಗಿತ್ತು, ಹಾಗಾಗಿ ನಾವು ಊಟ ಮಾಡ್ಕೊಂಡ್ವಿ.
ನೋಡಿ ಫ್ರೆಂಡ್ಸ್, ಊಟ ಎಲ್ಲ ಆಗಿ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ. ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮಮ್ಮ, ನನ್ನ ಮಗಳು ಎಲ್ಲರೂ ಕೂತಿದ್ವಿ. ಎಲೆ ಅಡಿಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನನ್ನ ಮಗನಿಗೆ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಇದೆ, ಸ್ಪೀಚ್ ಬರ್ಕೊಟ್ಟಿದ್ರು. ಅವನು ಅದನ್ನು ನಮ್ಮ ಅತ್ತೆ ನಮ್ಮ ಮಾವನ ಎದುರಿಗೆ ಓದಿ ಹೇಳ್ತಾ ಇದ್ದ. ಅವರು ಆ ಸ್ಪೀಚ್ ಚೆನ್ನಾಗಿದೆ ಅಂತ ಹೇಳಿ ತುಂಬ ಖುಷಿಪಟ್ಟರು. ಫ್ರೆಂಡ್ಸ್, ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಹೊರಡ್ತೀನಿ ಅಂತ ಹೇಳ್ತಿದ್ರು, ಈಗ ಹೊರಡ್ತಾರೆ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಹೊರಟಿದ್ದಾರೆ. ನನ್ನ ಮಗಳು ನಾವು ಎಲ್ಲ ಹೊರಗಡೆ ಬಂದ್ವಿ ಕಳ್ಸೋಣ ಅಂತ. ನನ್ನ ಮಗಳು ಇರಜ್ಜಿ ಬೇಡ ಇವತ್ತು, ನಾಳೆ ಹೋಗಿ ಅಂತಿದ್ಲು. ಆದರೂ ನಮ್ಮ ಅತ್ತೆ ಹೋಗ್ತೀನಿ ಅಂತ ಹೊರಟ್ರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ thank you so much.